ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಅಡಿಕೆ ಫಸಲು ನಿರೀಕ್ಷಿತ ಮಟ್ಟದಲ್ಲಿ ಬರುತ್ತಿಲ್ಲವೇ? ಎಲೆಗಳು ಹಳದಿಯಾಗಿ ಗಿಡಗಳು ಬಾಡುತ್ತಿವೆಯೇ? ಇದಕ್ಕೆ ಎರಡು ಕಾರಣವಿರಬಹುದು. ಒಂದು, ಆಮ್ಲೀಯ ಮಣ್ಣು ಹಾಗೂ ಅತಿಯಾದ ಮಣ್ಣಿನ ತೇವಾಂಶ. ಕೆಲವೊಮ್ಮೆ ಈ ಎರಡು ಸಮಸ್ಯೆಗಳು ಒಟ್ಟಾಗಿ ನಿಮ್ಮ ಅಡಿಕೆ ಬೆಳೆಗೆ ಹೇಗೆ ಹಾನಿ ಮಾಡುತ್ತವೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ, ಆಮ್ಲೀಯ ಮಣ್ಣಿನಲ್ಲಿ ಅಡಿಕೆಗೆ ಬೇಕಾದ ಫಾಸ್ಫರಸ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂನಂತಹ ಪ್ರಮುಖ ಪೋಷಕಾಂಶಗಳು ಮಣ್ಣಿನಲ್ಲಿ ಲಾಕ್ ಆಗಿ ಬೇರುಗಳಿಗೆ ಲಭ್ಯವಾಗುವ ರೂಪದಲ್ಲಿ ಇರುವುದಿಲ್ಲ. ಇದರ ಜೊತೆಗೆ ಅಲ್ಯೂಮಿನಿಯಂನಂತಹ ವಿಷಕಾರಿ ಅಂಶಗಳು ಅಡಿಕೆ ಬೇರುಗಳಿಗೆ ಹಾನಿ ಮಾಡುತ್ತವೆ. ಇದರಿಂದ ಮರಗಳು ಕುಂಠಿತವಾಗಿ ಬೆಳೆಯುತ್ತವೆ. ಅಲ್ಲದೆ ಮಣ್ಣಿನಲ್ಲಿ ಅತಿಯಾದ ತೇವಾಂಶವು ಬೇರುಗಳಿಗೆ ಬೇಕಾದ ಆಮ್ಲಜನಕವನ್ನು ಕಡಿಮೆ ಮಾಡುತ್ತದೆ. ಬೇರುಗಳು ಉಸಿರುಗಟ್ಟಿ ಕೊಳೆಯಲು ಪ್ರಾರಂಭಿಸುತ್ತವೆ. ಇಂತಹ ವಾತಾವರಣದಲ್ಲಿ ಅಣಬೆ ರೋಗ ಮತ್ತು ಬೇರು ಕೊಳೆ ರೋಗದಂತಹ ಮಾರಕ ಶಿಲೀಂಧ್ರಗಳು ಹೆಚ್ಚಾಗಿ ವ್ಯಾಪಿಸುತ್ತದೆ. ದುರ್ಬಲಗೊಂಡ ಮರಗಳು ಕಾಯಿ ಕೊಳೆ ರೋಗದಂತಹ ಇತರ ರೋಗಗಳಿಗೂ ಹೆಚ್ಚು ಸುಲಭವಾಗಿ ತುತ್ತಾಗುತ್ತವೆ. ಈ ಎರಡೂ ಸಮಸ್ಯೆಗಳು ಒಟ್ಟಾದಾಗ ಅಡಿಕೆ ಮರಗಳು ತೀವ್ರ ಒತ್ತಡಕ್ಕೆ ಒಳಗಾಗಿ ಪೋಷಕಾಂಶ ಮತ್ತು ನೀರಿನ ಕೊರತೆಯಿಂದ ಬಳಲುತ್ತವೆ. ಇದರಿಂದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಕಾಯಿಗಳ ಸಂಖ್ಯೆ ಮತ್ತು ಗುಣಮಟ್ಟ ಕಡಿಮೆಯಾಗಲು ಕಾರಣವಾಗುತ್ತದೆ. ದುರ್ಬಲ ಮರಗಳು ಬೇರು ಹುಳುಗಳಂತಹ ಕೀಟಗಳ ದಾಳಿಗೂ ಬೇಗನೆ ಬಲಿಯಾಗುತ್ತವೆ.
ನಿಮಗೆ ಆರ್ಥಿಕ ನಷ್ಟ ಹೆಚ್ಚಾಗುತ್ತದೆ.
ನಿಮ್ಮ ಅಡಿಕೆ ತೋಟದ ಈ ಮುಖ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ನೈಸರ್ಗಿಕ ಮತ್ತು ಸಮಗ್ರ ಪರಿಹಾರ. ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. dr soil ಮಣ್ಣಿನ ಆಮ್ಲೀಯತೆಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿರುವ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನ ರಚನೆಯನ್ನು ಸುಧಾರಿಸಿ ನೀರು ಮತ್ತು ಗಾಳಿಯ ಸಂಚಾರವನ್ನು ಹೆಚ್ಚಿಸುತ್ತವೆ. dr soil ಪೋಷಕಾಂಶಗಳನ್ನು ಅಡಿಕೆಗೆ ಬೇರುಗಳಿಗೆ ಲಭ್ಯವಾಗುವಂತೆ ಮಾಡುತ್ತದೆ. ಇದರಿಂದ ಅಡಿಕೆ ಮರದಲ್ಲಿ ಬಲಿಷ್ಠ ಬಿಳಿ ಬೇರುಗಳು ಬೆಳೆದು ಮರಗಳು ಆರೋಗ್ಯವಾಗಿ ಮತ್ತು ರೋಗ ಕೀಟ ನಿರೋಧಕ ಶಕ್ತಿಯನ್ನು ಪಡೆದು ಸಮೃದ್ಧವಾಗಿ ಬೆಳೆಯುತ್ತವೆ. ಮೈಕ್ರೋಬಿ dr soil ಬಳಸಿ ನಿಮ್ಮ ಅಡಿಕೆ ಮರಗಳು ಯಾವುದೇ ಹವಾಮಾನ ಮತ್ತು ಮಣ್ಣಿನ ಸವಾಲುಗಳನ್ನು ಎದುರಿಸಿ ಉತ್ತಮ ಇಳುವರಿ ನೀಡುವಂತೆ ಮಾಡಿ. ನಿಮ್ಮ ಅಡಿಕೆ ಕೃಷಿಯಲ್ಲಿ ಯಶಸ್ಸು ಕಾಣಲು ಈ ವಿಡಿಯೋದಲ್ಲಿ ನೀಡಲಾದ ಸಂಖ್ಯೆಗೆ ಈಗಲೇ ಕರೆ ಮಾಡಿ ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.